ಇವತ್ತು ನನ್ನ ಆತ್ಮೀಯ ಗೆಳೆಯರೊಂದಿಗೆ ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಸಂತೋಷದ ಸಂಗತಿ ಇನ್ನೊಂದಿಲ್ಲ. ಆದರೆ ವಾಸ್ತವವಾಗಿ ಬುದ್ಧ ಚರಣ ಮುಗಿತಾ ಇದೆ, ನಿಧಾನವಾಗಿ ಮುಗೀತಾ ಇದೆ. ನನ್ನ ಬದುಕು ಮುಗಿದ ಕ್ಷಣ ಅದು ಮುಕ್ತಾಯಗೊಂಡು ಒಂದು ಅದ್ಭುತವಾದ ಸಂಯೋಗದಲ್ಲಿ ಒಂದು ಅನುಭವವಾಗುತ್ತೆ. ಆ ಅನುಭವವನ್ನು ಕಾಯ್ತಾ ಇದ್ದೀನಿ. ಬುದ್ಧ ಚರಣದ ಮುಕ್ತಾಯ ನನ್ನ ಬದುಕಿನ ಮುಕ್ತಾಯ. ಅದು ಯಾಕೆ ಅಂತಂದರೆ ನಾನು ಹೇಳ್ತೀನಿ, ಕೆಲವು ಸಂಗತಿಗಳನ್ನು ಮಾತುಗಳು ಹೇಳುತ್ತೆ ಅಷ್ಟೇ, ಆದರೆ ಅದು ಮಾತುಗಳು ಹೇಳೋ ಸಂಗತಿಗಳು ವಾಸ್ತವವಾಗಿ ಸಂಭವಿಸಿರಲ್ಲ. ನಾನು ಕಣ್ಣು ಮುಚ್ಚುತ್ತಾ ಈ ಕೃತಿಯ ಬರೆದ ಅಮೃತ ಕ್ಷಣಗಳನ್ನು ನಿಧಾನವಾಗಿ ನೆನಪು ಮಾಡುತ್ತೇನೆ. ಕಾವ್ಯ ಮುಕ್ತಾಯವಾಯಿತು ಅಂತ ಸಾಲು ನಾನು ಬರೀಲ್ಲ. ಆ ಸಾಲನ್ನು ನೀವು ಪುಸ್ತಕ ಓದಿ ಮುಗಿಸಿದಾಗ ನಿಮ್ಗೆ ಯಾರೋ ಪಿಸುತ್ತಾರೆ. ನಾನೀಗ ಈ ಸಾಲನ್ನು ಮುಗಿಸಿದ್ದೆ, ನನ್ನ ಕಾವ್ಯ ಮುಕ್ತಾಯವಾಯಿತು. ಅಂದರೆ ನನ್ನ ಬದುಕು ಬುದ್ಧನ ಜೀವಿತ ದರ್ಶನ ಎರಡು ಒಮ್ಮೆಗೆ ಮುಗಿತು. ಇದು ಬದುಕು ಮೊದಲಿಂದಲೂ ನನ್ನ ನನ್ನ ಬಾಲ್ಯದಿಂದಲೂ ನೆನೆಸ್ಕೊಂಡು ಹೇಗೆ ಇದಾಗ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಗುತ್ತೆ. ಎಷ್ಟೊಂದು ನಾನು ಬುದ್ಧ ಹೇಳ್ತಾನೆ, ಎಲ್ಲವನ್ನ ಕೊಡ್ತಾ ಹೋಗೋದು, ನಾನು ಎಲ್ಲ ಕೊಡ್ತಾ ಹೋಗೋದು, ಕೊಡ್ತಾ ಕಳ್ಕೊಳ್ತಾ ಹೋಗೋದು, ಕೊನೆಗೆ ಒಮ್ಮೆ ಖಾಲಿ ಆಗೋದು, ಕೊನೆಗೆ ಉಳಿದಿದ್ದು ಇಷ್ಟೇನೆ ಅನ್ನೋದು ಕ್ಲೈಮ್ಯಾಕ್ಸ್. ನಾನು ಇದ್ದಿದ್ರೆ ಅದು ನನ್ನ ಅನುಭವ ಆಗ್ತಿರ್ಲಿಲ್ಲ. ನಾನು ಹೋಗುವಾಗ ನನ್ನ ಸಾವಿನ ಅರೆಕ್ಷಣ ಅರೆಕ್ಷಣ ಅರೆಕ್ಷಣದ ಅನುಭವದೊಂದಿಗೆ ಅದು ಸೇರಬೇಕು.
ಹ್ಮ್.
ಅಲ್ಲಿಗೆ ಅದು ಮುಕ್ತಾಯಗಳು. ಆ ದೃಷ್ಟಿಯಿಂದ ಅದು ಬುದ್ಧನ ಕಾವ್ಯ ತನ್ನ ಕೊನೆಯ ಕ್ಷಣಗಳ ಮುಕ್ತಾಯಕ್ಕೋಸ್ಕರ ಕರುಣೆಯಿಂದ ಕಾಯ್ತಾ ಇದೆ. ಇದನ್ನು ಏರ್ಪಾಡು ಮಾಡಿದಂಥ ನನ್ನ ಸ್ನೇಹಿತರಿಗೆ ನಾನು ತುಂಬ ಬುದ್ಧ ಚರಣ ನಮ್ಮ ಮೇಷ್ಟ್ರ ಕೈಲಿಡಬೇಕು ಅಂತ ಆಸೆ. ಶಿವಜ್ಯೋತಿ ಇಪ್ಪತ್ತು ವರ್ಷಗಳ ನಿರಂತರ ಅಭ್ಯಾಸ. ಬಹಳ ಮುಖ್ಯವಾದ ಸಂಗತಿ ನನ್ನ ಮನಸ್ಸನ್ನು ಯಾವಾಗಲೂ ಕಾಡ್ತಾ ಇತ್ತು. ತುಂಬ ಸರಳವಾದ ಸಂಗತಿ ಏನದು ಅಂದರೆ ಲೋಕಶೋಕ. ಅಲ್ಲಿವರೆಗೂ ವ್ಯಕ್ತಿ ಶೋಕದ ಅನುಭವ ಇತ್ತು, ದೇಹದ ಶೋಕವನ್ನು ಅನುಭವಿಸಿದ್ರು, ತನ್ನ ಸುತ್ತಮುತ್ತಲ ಬದುಕಿನ ಶೋಕ ಅನುಭವಿಸಿದ್ರು, ನೆಂಟರು ಇಷ್ಟರು ಅವರು ಅನುಭವಿಸುವ ಶೋಕದ ಅನುಭವ. ಆದರೆ ಇಡೀ ಲೋಕ ಕಲ್ಪನೆ ಮಾಡೋದೇ ಕಷ್ಟ. ಲೋಕಶೋಕ ಅಂದರೆ ಫಸ್ಟ್ ಟೈಮ್ ಅದನ್ನು ಬುದ್ಧ ನಮಗೆಲ್ಲ ಹೇಳ್ತಾನೆ, ಲೋಕಶೋಕದ ನಿವಾರಣೆಗೆ ನಾನು ನನಗಿನ್ನೂ ಪೂರ್ತಿಯಾಗಿ ಅದು ನನ್ನ ಮನಸ್ಸಿಗೆ ಅರ್ಥವಾಗಿಲ್ಲ. ಈ ಲೋಕಶೋಕ ನಿರ್ವಹಣೆ ನಿರ್ವಹಣೆ ಅದನ್ನು ಹೇಗೆ ಬುದ್ಧ ನಿರ್ವಹಿಸಿದ? ಪ್ರಾಯಶಃ ಅವರು ಕಂಡುಕೊಂಡ ತತ್ವಗಳು ಮನಸ್ಸನ್ನು ಹೊಕ್ಕು ಅವರ ಮನಸ್ಸಿನಲ್ಲಿದ್ದ ಆಳದ ಜಗಶೋಕವನ್ನು ನಾಶ ಮಾಡ್ತದೆ, ನಿವಾರಣೆ. ಈ ಕಾವ್ಯ ಮುಗಿದ ಮೇಲೆ ಅವರಿಗೆ ಒಂದು ಸಮಾಧಾನ ಅನ್ನಿಸ್ತದೆ. ಈಗ ತಾನೇ ಇದು ಹೇಳ್ತಾ ಇದ್ದಾರೆ, ವಸುಧೇಂದ್ರ ಹೇಳ್ತಾರೆ. ಇದನ್ನು ಓದಿ ಮುಗಿಸಿದಾಗ ನನಗಾದ ಸಮಾಧಾನ ಅಪೂರ್ವವಾದ್ದು. ಇದೇ ಲೋಕಶೋಕ ನಿವಾರಣೆ. ಪ್ರಾಯಶಃ
ಸರಿ.
ಅಕ್ಷರ ಒಂದು ಪತ್ರದಲ್ಲಿ ಇದನ್ನೇ ಬರುತ್ತೆ.
ಹ್ಮ್.
ಈ ಕಾವ್ಯವನ್ನು ಓದ್ತಾ ಓದ್ತಾ ಅದನ್ನು ಪೂರ್ತಿಯಾಗಿ ಓದಿದ ಮೇಲೆ ನನಗೆ ಒಂದು ವಿಚಿತ್ರವಾದ ಸಮಾಧಾನ ಆಯಿತು. ಅದಕ್ಕಾಗಿ thanks H S ಪ್ರಾಯಶಃ ಲೋಕಶೋಕ ಇದಿರಬಹುದು ಅನ್ನೋ ಪ್ರಶ್ನೆಯನ್ನು ನಾನು ನನ್ನ ಮಾತು ಕೇಳಿಸ್ತಾ ಇದ್ದೇನೆ.
ಹಾಂ.
ಎಲ್ರಿಗೂ ಮತ್ತೊಮ್ಮೆ ವಂದನೆ. ಸದ್ಯ ನಾನು ಮುಗಿಸಿದ್ನಲ್ಲ ಅನ್ಸುತ್ತೆ.
ಹ್ಮ್.
ಇಪ್ಪತ್ತು ವರ್ಷ ಅಂತೂ ಮುಗೀತಲ್ಲ, ಕಷ್ಟ ಇತ್ತು. ಹ್ಞೂ ಅಷ್ಟೆ ಅಷ್ಟೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.